ಹಾಯ್ ಹಲೋ ನಮಸ್ಕಾರ, welcome to my channel. ಇವತ್ತು ನಾನು ಆ್ಯಪಲ್ ಕೇಸರಿ ಬಾತ್ ಮಾಡತ್ತೀನಿ. ತುಂಬ ಚೆನ್ನಾಗಿರುತ್ತೆ ಆ್ಯಪಲ್ ಕೇಸರಿ ಬಾತ್. ಆ್ಯಪಲ್ ಕೇಸರಿ ಬಾತ್ ಮಾಡೋಕೆ ಒಂದು ಆ್ಯಪಲ್ ತೊಗೊಂಡು ಆ್ಯಪಲ್ ಎಲ್ಲ ಸಿಪ್ಪಿ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದು ಕಪ್ ಸಕ್ಕರೆ, ಒಂದು ಕಪ್ ರವೆ, ಮೂರು ಸ್ಪೂನ್ ತುಪ್ಪ, ಹಾಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಏಲಕ್ಕಿ ಪೌಡ್ರ, ಒಂದು ಮೂರು ಲವಂಗ ಇಟ್ಕೊಂಡಿನಿ. ಹಾಗೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿನಿ, ಅದಕ್ಕೆ ನೀರು ಹಾಕ್ಕೊಳಕತ್ತೀನಿ ಒಂದೆರಡು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಗ್ಯಾಸ್ ಹಚ್ಚಿ ನೀರು ನೀರು ಕಾಸಕ್ಕೆ, ನೀರು ಕುದಿಯೋಕೆ ಇಟ್ಟೀನಿ, ಬಿಸಿ ಮಾಡೋಕೆ. ಇವಾಗ ಈ ಕಡೆ ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳಕತ್ತೀನಿ ನಾನು. ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು ತುಪ್ಪ ಬಿಸಿ ಆದ್ಮ್ಯಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದು ಹಾಕ್ಕೊಳಕತ್ತೀನಿ. ಡ್ರೈ ಫ್ರೂಟ್ಸನ್ನು ಸ್ವಲ್ಪ ತುಪ್ಪದೊಳಗೆ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋ ಮಟ್ಟ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಅಟ್ಟೆ ಹುರ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವು. ಹಾಗೆ ನೋಡಿ ಇವಾಗ ತೆಗೆದ ಒಂದು ಪ್ಲೇಟಿಗೆ ಇಟ್ಕೊಳಕತ್ತೀನಿ ನಾನು. ಅಟ್ಟು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಇವಾಗ ಇದು ಕಡಾಯಿ ಒಳಗೆ ತುಪ್ಪ ಐತಲ್ವ, ಇದ್ರೊಳಗೆ ನಾನು ರವೆ ತೊಗೊಂಡಿದ್ದು ಹಾಕ್ಕೊಳಕತ್ತೀನಿ. ರವಾನ ಹಾಕ್ಕೊಳಕತ್ತೀನಿ. ರವೆ ಹಾಕಿಬಿಟ್ಟು ರವಾನ ಹುರ್ಕೊ ಹುರ್ಕೊ ಹುರಿಯಾತೀನಿ. ರವೆ ಹುರಿದ ಮುಂದೆ ಉರಿ ಕಡಿಮೆ ಇಟ್ಕೊಂಡು ಚಲೋ ತಂಗ ರವೆ ಹುರ್ಕೋಬೇಕು. ರವೆ ರವೆ ಹುರಿದ ಮುಂದೆ ಘಮ ಬರಬೇಕು, ಅಲ್ಲಿ ಮಟ್ಟ ಹುರ್ಕೋಬೇಕು. ಇವಾಗ ನೋಡಿ ರವೆ ಎಲ್ಲ ಹುರಿದವು, ಘಮ ಬರಕತ್ತಿದ್ದು. ಹಾಗೆ ತೆಗೆದುಬಿಟ್ಟು ಅವನ್ನೆಲ್ಲ ರವೆ ತೆಗೆದುಬಿಟ್ಟು ಅದ ಕಡಾಯಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತುಪ್ಪ ಬಿಸಿ ಆದ್ಮ್ಯಾಗ ಇವಾಗ ಕಟ್ ಮಾಡಿಟ್ಕೊಂಡಿದ್ದು ಆ್ಯಪಲ್ಲ ಹಾಕ್ಕೊಳಕತ್ತೀನಿ ನಾನು. ಆ್ಯಪಲ್ ಹಾಕಿಬಿಟ್ಟು ಆ್ಯಪಲ್ಲ ತುಪ್ಪದೊಳಗೆ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ತುಪ್ಪದೊಳಗೆ ಫ್ರೈ ಮಾಡ್ಕೊಂಡು ಚೆನ್ನಾಗಿರ್ತಾವು ಆ್ಯಪಲ್, ಚೆನ್ನಾಗಿರ್ತೈತಿ ಕೇಸರಿ ಬಾತ್.
ಇವಾಗ ನೋಡಿ, ಆ್ಯಪಲ್ಲ ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡೀನಿ. ಇವಾಗ ನಾನು ನೀರು ಹಾಕ್ಕೊಳಕತ್ತೀನಿ, ಬಿಸಿ ನೀರು ಹಾಕ್ಕೊಳಕತ್ತೀನಿ ನಾನು. ಬಿಸಿನೀರು ಹಾಕಿಬಿಟ್ಟು ಇವಾಗ ನಾನು ಸಕ್ಕರೆ ತೊಗೊಂಡಿದ್ದ ಸಕ್ಕರೆನ ಹಾಕ್ಕೊಳಕತ್ತೀನಿ. ಒಂದು ಕಪ್ ಸಕ್ಕರೆ ಹಾಕ್ಕೊಂಡೀನಿ ನಾನು. ಹಾಗೆ ಸ್ವೀಟ್ ಜಾಸ್ತಿ ಒಂದು ಕಪ್ ರವೆ ತೊಗೊಂಡಿನಿ, ಒಂದು ಕಪ್ ಸಕ್ಕರೆ ಹಾಕ್ಕೊಂಡೀನಿ ನಾನು. ಸಕ್ಕರೆ ಹಾಕಿಬಿಟ್ಟು ಇವಾಗ ಅದನ್ನು ಸ್ಪೂನಿಂದ ಮಿಕ್ಸ್ ಮಾಡತ್ತೀನಿ. ಸ್ವಲ್ಪ ಕುದಿಯಾಕ ಬಿಟ್ಟಿದ್ದು ನಾನು. ಇವಾಗ ನೋಡಿ ಕುದಿಯಾಕತ್ತಿತ್ತು. ಸ್ವಲ್ಪ ಸ್ವಲ್ಪ ಫುಡ್ ಕಲರ ಹಾಕ್ಕೊಂಡೀನಿ ನಾನು. ಇವಾಗ ಕುದಿ ಕುದಿಯಾತ ಕುದಿಯಾತಾವ ನೀರು. ಇವಾಗ ರವೆ ಹಾಕ್ಕೊಂಡ ಸ್ವಲ್ಪ ಸ್ವಲ್ಪ ರವೆ ಹಾಕೋತ ಮಿಕ್ಸ್ ಮಾಡಬೇಕು. ಚಲೋ ತಂಗ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಒಂದ್ಸಲ ಗಂಟ ಆಗ್ತಾವು. ರವೆ ಹುರಿದಿವಲ್ವ, ಗಂಟಾಗಲ್ಲ, ಆದರೂ ಆಗ್ತಾವು ಒಂದ್ಸಲ ಗಂಟವು ರವೆ. ನೋಡಿ ಎಷ್ಟು ಎಷ್ಟು ಮಸ್ತ್ ಕಾಣತೈತಿ ಇದು. ನೋಡಿ ಆ್ಯಪಲ್ ಹೆಂಗೆ ಕಾಣತ್ತಾವು. ಆ್ಯಪಲ್ ತುರಿದು ಕೊಬ್ಬರಿ ಹೆಚ್ಚು ಮನೇಲಿ ಹೆಚ್ಚು ಹಾಕೋಬೋದು. ನೋಡಿ ಹೆಂಗೆ ಹೆಂಗಾಗೈತಿ. ಇವಾಗ ನಾನು ಸ್ವ ಏಲಕ್ಕಿ ಪೌಡ್ರ ಹಾಕ್ಕೊಳಕತ್ತೀನಿ. ಹಾಗೆ ಹುರಿದಿಟ್ಕೊಂಡು ಡ್ರೈ ಫ್ರೂಟ್ಸ್ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಎಲ್ಲ ಒಂದ್ಸಲ ಮಿಕ್ಸ್ ಮಾಡತ್ತೀನಿ. ನೋಡಿ ಎಷ್ಟು ಮಸ್ತಾಗೈತಿ ಕೇಸರಿ ಬಾತ್. ಇದ್ರ ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ತುಪ್ಪ ಹಾಕೋಬೋದು. ನೋಡಿ ಎಷ್ಟು ಮಸ್ತ್ ಕಾಣತೈತಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಎಷ್ಟು ಮಸ್ತಾಗಿ ಆಗೈತಿ ಆ್ಯಪಲ್. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತಂತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.